ಮಹಿಷಾಸುರನೆಂಬ ದೈತ್ಯನ ಸಂಹಾರ ಮಾಡಿದ ಈ ಕಥೆಯನ್ನು ಯಾರು ಶ್ರದ್ಧಾಭಕ್ತಿಯಿಂದ ಕೇಳುವರೋ ಪಠಿಸುವರೋ ಅವರಿಗೆ ಭಯನಾಶ, ದಾರಿದ್ರ್ಯನಾಶ, ರೋಗಹರಣ, ಸರ್ವಾಭಿಷ್ಟಗಳು ಸಿದ್ಧಿಯಾಗುತ್ತವೆ. ಮಹಿಷಾಸುರನನ್ನು ವಧಿಸಿದ ಈ ಕಥೆಯನ್ನು ಅಷ್ಟಮಿ, ನವಮಿ, ಹುಣ್ಣಿಮೆ, ಅಮಾವಾಸ್ಯೆಗಳಂದು ಶುಕ್ರವಾರ, ಮಂಗಳವಾರ, ನವರಾತ್ರಿಯ 9 ದಿನಗಳಲ್ಲಿ ಭಕ್ತಿಯಿಂದ ಯಾರೆಲ್ಲ ಪಠಿಸುವರೋ ಅವರಿಗೆ ರಾಕ್ಷಸರ, ಪ್ರಾಣಿಗಳ, ಭೂತ ಪಿಶಾಚಿಗಳ ಬಾಧೆ ಇರುವುದಿಲ್ಲ. ತಾಯಿ ಜಗನ್ಮಾತೆ ದುರ್ಗಾದೇವಿಯೇ ಹೇಳಿರುವಂತೆ ಈ ಕಥೆಯನ್ನು ಯಾರೆಲ್ಲ ಪಾರಾಯಣ ಮಾಡುತ್ತಾರೋ ಅಥವಾ ಈ ಕಥೆಯನ್ನು ಯಾರೆಲ್ಲ ಕೇಳಿಸಿಕೊಳ್ಳುತ್ತಾರೋ ಅಂಥವರಿಗೆ ಸುಖಭೋಜನ, ಕಾರ್ಯಸಿದ್ಧಿ, ಧನಲಾಭ, ದುಶ್ವಪ್ನನಾಶ ಮೊದಲಾದ ಫಲಗಳುಂಟಾಗುತ್ತದೆ. ತಾಯಿ ಜಗನ್ಮಾತೆ ದುರ್ಗಾದೇವಿಯ ನಾಮಸ್ಮರಣೆಯಿಂದಲೇ ಶತ್ರುಗಳು ಮಿತ್ರರಾಗುವರು. ತಾಯಿ ದುರ್ಗಾ ಮಾತೆಯ ನಾಮಸ್ಮರಣದಿಂದ ನಮ್ಮ ಪಾಪಗಳೆಲ್ಲವೂ ದೂರವಾಗುತ್ತದೆ. ತಾಯಿ ಜಗನ್ಮಾತೆಯ ಮಹಿಮೆಯ ಕಥೆಯನ್ನು ನಾವು ಕೇಳಿದರೆ ನಮ್ಮ ಅಂತಃಕರಣ ಶುದ್ಧಿಯಾಗುತ್ತದೆ. ತಾಯಿ ಜಗನ್ಮಾತೆ ದುರ್ಗಾದೇವಿ ಲೋಕ ಕಲ್ಯಾಣಕ್ಕಾಗಿ ಹೋರಾಡಿದ ಈ ಕಥೆಯನ್ನು ಕೇಳಿ ಪುನೀತರಾಗೋಣ ಸ್ನೇಹಿತರೆ. ವಿದ್ಯುನ್ಮಾಲಿ ಮತ್ತು ಮಾಲಿನಿ ಎಂಬ ರಾಕ್ಷಸ ದಂಪತಿಗಳಿಗೆ ಬಹುಕಾಲ ಮಕ್ಕಳಿರಲಿಲ್ಲ. ಹೇಗಾದರೂ ಪುತ್ರ ಪ್ರಾಪ್ತಿಯಾಗಬೇಕೆಂದು ನಿರ್ಧರಿಸಿದ ಮಾಲಿನಿ ತಪಸ್ಸನ್ನಾಚರಿಸಲು ನಿರ್ಧರಿಸಿದಳು. ಕಾಡಿಗೆ ತೆರಳಿ ಮಹಿಷಿ ರೂಪದಲ್ಲಿ ಅಂದರೆ ಎಮ್ಮೆಯ ರೂಪದಲ್ಲಿ ತಪಸ್ಸಿಗೆ ಕೂರುತ್ತಾಳೆ. ಆಕೆಯ ಕಠೋರ ತಪಸ್ಸಿನಿಂದ ಹೊಮ್ಮುವ ಶಾಖ ಋಷಿಯೊಬ್ಬನ ತಪಸ್ಸಿಗೆ ಭಂಗ ತರುತ್ತದೆ. ಇದರಿಂದ ಕೋಪಗೊಂಡ ಋಷಿ ಜ್ಞಾನದೃಷ್ಟಿಯಿಂದ ಮಾಲಿನಿ ತಪಸ್ಸು ಮಾಡುತ್ತಿರುವುದನ್ನು ತಿಳಿದುಕೊಳ್ಳುತ್ತಾರೆ. ಮಹಿಷಿಯ ರೂಪದಲ್ಲಿ ತಪಸ್ಸನ್ನು ಮಾಡುತ್ತಿರುವುದರಿಂದ ನಿನ್ನ ಹೊಟ್ಟೆಯಲ್ಲಿ ಮಹಿಷ ಅಂದರೆ ಕೋಣವೇ ಜನ್ಮ ತಾಳಲಿ ಎಂದು ಶಪಿಸುತ್ತಾರೆ. ಇದರ ಫಲವೇ ಮಹಿಷಾಸುರನ ಜನನವಾಗುತ್ತದೆ. ಇತ್ತ ಮಹಿಷಾಸುರ ಬೆಳೆಯುತ್ತಿದ್ದ. ಒಮ್ಮೆ ವಿದ್ಯುನ್ಮಾಲಿ ಅಂದರೆ ಮಹಿಷಾಸುರನ ತಂದೆ ದೇವೇಂದ್ರನ ಮೇಲೆ ಯುದ್ಧ ಸಾರುತ್ತಾನೆ. ಯುದ್ಧದಲ್ಲಿ ಮಹಿಷಾಸುರನ ತಂದೆ ಸೋತು ಸಾವನ್ನಪ್ಪುತ್ತಾನೆ. ತನ್ನ ತಂದೆಯ ಸಾವನ್ನು ಕಂಡಂತಹ ಬಾಲಕ ಮಹಿಷಾಸುರ ತುಂಬ ದುಃಖಿಸುತ್ತಾನೆ. ಹಾಗೆಯೇ ಕೋಪಗೊಳ್ಳುತ್ತಾನೆ. ಇದರ ಸೇಡು ತೀರಿಸಿಕೊಳ್ಳಲು ಬಾಲಕ ಮಹಿಷ ಹೊರಟಾಗ ಮಹಿಷನ ತಾಯಿ ಮಾಲಿನಿ ಅವನನ್ನು ತಡೆದು ತಪಸ್ಸನ್ನು ಆಚರಿಸಿ ಶಕ್ತಿ ಸಂಪಾದಿಸಿಕೊಳ್ಳುವಂತೆ ಮಹಿಷನಿಗೆ ಸೂಚಿಸುತ್ತಾಳೆ. ಮಹಿಷಾಸುರನು ತನ್ನ ತಾಯಿಯ ಮಾತಿನಂತೆ ತಪಸ್ಸನ್ನು ಆಚರಿಸಿ ಬ್ರಹ್ಮದೇವನಿಂದ ವರವನ್ನು ಪಡೆದುಕೊಳ್ಳುತ್ತಾನೆ.
ಸಿಂಹವನ್ನು ಪಳಗಿಸಬಲ್ಲ ಹೆಣ್ಣಿನ ಹೊರತಾಗಿ ಬೇರೆ ಯಾರಿಂದನೂ ಸಾವು ಬರದಂತೆ ಬ್ರಹ್ಮನಿಂದ ವರ ಪಡೆಯುತ್ತಾನೆ. ವರವನ್ನು ಪಡೆದ ಮಹಿಷ ಕೊಬ್ಬಿದ ಮಹಿಷನಾಗುತ್ತಾನೆ. ಮಹಿಷಾಸುರನು ಬ್ರಹ್ಮದೇವನಿಂದ ವರವನ್ನು ಪಡೆದುಕೊಂಡ ಮೇಲೆ ಭೂಮಿ, ಸ್ವರ್ಗ ಮತ್ತು ಪಾತಾಳ ಲೋಕವನ್ನು, ಅಂದರೆ ಮೂರು ಲೋಕವನ್ನು ತನ್ನ ವಶಕ್ಕೆ ತೆಗೆದುಕೊಳ್ಳುತ್ತಾನೆ. ದೇವಾನುದೇವತೆಗಳೂ ಕೂಡ ಮಹಿಷಾಸುರನ ಶಕ್ತಿಯನ್ನು ಕಂಡು ಭಯಭೀತರಾಗುತ್ತಾರೆ. ಮಹಿಷಾಸುರನು ಭೂಮಿಯನ್ನು ವಶಪಡಿಸಿಕೊಂಡ ನಂತರ ಭೂಮಿಯ ಸುತ್ತೆಲ್ಲ ಬರೀ ಕತ್ತಲೆ ಮನೆ ಮಾಡುತ್ತದೆ. ವರವನ್ನು ಪಡೆದ ಮಹಿಷಾಸುರನು ಎಲ್ಲ ದೇವತೆಗಳ ಮೇಲೆ ಯುದ್ಧವನ್ನು ಸಾರುತ್ತಾನೆ. ಯುದ್ಧದಲ್ಲಿ ದೇವತೆಗಳನ್ನು ಸೋಲಿಸುತ್ತಾನೆ. ಎಲ್ಲ ದೇವತೆಗಳು ಚಿಂತೆಗೆ ಒಳಗಾಗುತ್ತಾರೆ. ಬ್ರಹ್ಮದೇವನಿಂದ ವರವನ್ನು ಪಡೆದಂತಹ ಮಹಿಷಾಸುರನನ್ನು ಹೇಗೆ ವಧಿಸುವುದು, ಹೇಗೆ ಸೋಲಿಸುವುದು ಎಂಬುದು ತಿಳಿಯದಂತಾಗುತ್ತದೆ. ದೇವಾನುದೇವತೆಗಳು ತ್ರಿಮೂರ್ತಿಗಳಾದ ಹರಿ, ಬ್ರಹ್ಮ, ಶಿವನನ್ನ ಹುಡುಕಿಕೊಂಡು ಹೊರಟರು. ದೇವಾನುದೇವತೆಗಳು ಮೊದಲಿಗೆ ಬ್ರಹ್ಮನಲ್ಲಿಗೆ ಬಂದು ಮಹಿಷಾಸುರನ ಉಪಟಳವನ್ನು ಹೇಳಿಕೊಂಡರು. ಬ್ರಹ್ಮನು ಅವರನ್ನು ಶಿವನ ಬಳಿಗೆ ಕರೆದೊಯ್ದನು. ಮಹಿಷಾಸುರನ ಕಥೆಯನ್ನು ಕೇಳಿದಂತಹ ಶಿವನಿಗೆ ಉಗ್ರವಾದ ಕೋಪ ಬಂದಿತು. ಕ್ಷಣಕಾಲ ಯೋಚಿಸಿ ಇದು ನಮ್ಮಿಂದ ಸಾಧ್ಯವಿಲ್ಲದ ಕೆಲಸವೆಂದು ಶ್ರೀಹರಿಗೆ ಬಳಿಗೆ ಹೋಗೋಣ ಎಂದು ಕ್ಷೀರಸಾಗರ ಶಯನಾದ ಮಹಾವಿಷ್ಣುವಿನ ಬಳಿ ಬಂದರು. ಶ್ರೀಹರಿಯು ದೇವಾನುದೇವತೆಗಳೆಲ್ಲರನ್ನೂ ಬರಮಾಡಿಕೊಂಡು ನೀವೆಲ್ಲ ಏಕೆ ದುಃಖಿತರಾಗಿದ್ದೀರಿ ಎಂದು ಕೇಳಿದನು. ದೇವಾನುದೇವತೆಗಳು ಶ್ರೀಹರಿಗೆ ನಮಸ್ಕರಿಸಿ ಮಹಿಷಾಸುರ ಕಾಟವನ್ನು ವಿವರಿಸಿದರು. ಆ ದುಷ್ಟನಿಂದ ನಮ್ಮನ್ನು ರಕ್ಷಿಸು ಎಂದು ಪ್ರಾರ್ಥಿಸಿದರು. ಇದನ್ನು ಕೇಳಿದಂಥ ವಿಷ್ಣುವಿಗೆ ಕೋಪ ಬಂದಿತು. ಆತನ ಕಣ್ಣುಗಳಲ್ಲಿ ಕಿಡಿ ಆರಿತು. ಬ್ರಹ್ಮ ಶಿವನ ಮುಖದಿಂದಲೂ ಕ್ರೋಧಜ್ವಾಲೆ ಹೊರಟಿತು. ಎಲ್ಲರ ತೇಜಸ್ಸು ಸೇರಿ ಪರ್ವತಾಕಾರದ ಜ್ವಾಲೆಯಾಯಿತು. ಸಕಲ ದಿಕ್ಕುಗಳು ಬೆಳಗಿದವು. ಸರ್ವಶಕ್ತಿಗಳು ಸೇರಿ ಸ್ತ್ರೀರೂಪ ತಾಳಿತು. ವಿಷ್ಣುವಿನ ತೇಜಸ್ಸು ಆಕೆಯ ಭುಜಗಳಾದವು. ಶಿವನ ತೇಜಸ್ಸು ಕೇಶವಾಯಿತು. ಬ್ರಹ್ಮನ ತೇಜಸ್ಸು ಹಲ್ಲುಗಳಾದವು. ಬೇರೆ ಬೇರೆ ದೇವತೆಗಳ ತೇಜಸ್ಸು ಅವಳ ಅವಯವಗಳಾದವು, ಅಂದರೆ ಉಳಿದ ದೇಹದ ಭಾಗಗಳಾದವು. ಸರ್ವ ತೇಜೋಮಯಳಾದ ದೇವಿಯು ಸಹಸ್ರ ಭುಜಗಳಿಂದ ಶೋಭಿಸಿದಳು. ದೇವಿಗೆ ಶಿವನು ಚಂದ್ರಹಾರ, ಶೂಲ, ಡಮರು, ಪಾಶುಪತಾಸ್ತ್ರಗಳನ್ನು ಕೊಟ್ಟನು. ಮಹಾವಿಷ್ಣುವು ಶಂಖ, ಚಕ್ರ, ಗದೆಗಳನ್ನು, ವರುಣದೇವ ಪಾಶವನ್ನು, ಅಗ್ನಿಯು ಶಕ್ತಿಯನ್ನು, ಇಂದ್ರನು ವಜ್ರಾಯುಧವನ್ನು, ಸೂರ್ಯನು ಚಕ್ರವನ್ನು, ಬ್ರಹ್ಮನು ಅಕ್ಷರಮಾಲೆ ಕಮಂಡಲುಗಳನ್ನು ಕೊಟ್ಟನು.
ಬ್ರಹ್ಮದೇವನು ಮುತ್ತಿನ ಹಾರಗಳನ್ನು ನೀಡಿದನು. ದೇವತೆಗಳು ಬಗೆ ಬಗೆಯ ಆಭರಣಗಳನ್ನು ಆಕೆಗೆ ಕೊಟ್ಟರು. ನಂತರ ದೇವತೆಗಳೆಲ್ಲರೂ ಸೇರಿ ಆರತಿಯನ್ನು ಬೆಳಗಿಸಿ ಜೈ ಜೈಕಾರವನ್ನು ಮಾಡಿದರು. ತಾಯಿ, ಮಹಿಷಾಸುರನ ಸಂಹಾರ ಮಾಡಿ ನಮ್ಮ ದುಃಖಗಳನ್ನು ಪರಿಹರಿಸು ಎಂದು ಪ್ರಾರ್ಥನೆ ಮಾಡಿದರು. ದೇವದುಂದುಭಿಗಳು ಮೊಳಗಿದವು. ಎಲ್ಲ ದಿಕ್ಕುಗಳಲ್ಲಿಯೂ ಆ ಧ್ವನಿ ಪ್ರತಿಧ್ವನಿಗೈದಿತು. ಆ ಮಹಾಶಬ್ದದಿಂದ ಎಲ್ಲರೂ ಎದರಿದರು. ಮಹಿಷಾಸುರನಿಗೆ ಆಶ್ಚರ್ಯವಾಯಿತು. ತ್ರಿಮೂರ್ತಿಗಳನ್ನು ಜಯಿಸಬಲ್ಲ ನನಗೆ ಶತ್ರುಗಳು ಯಾರು? ಬೇರೆ ಯಾರೋ ಇರಬೇಕು. ಯಾರಾದರೇನು, ಹಿಡಿದು ತರುತ್ತೇನೆ ಎಂದು ಯೋಚಿಸಿ ರಥವನ್ನೇರಿ ಮಹಿಷನು ಹೊರಟನು. ಮಹಿಷಾಸುರನ ಸೇನಾಧಿಪತಿಯು ಅಪ್ರತಿಮ ವೀರನಾಗಿದ್ದನು. ಅಸಂಖ್ಯಾತ ಸೈನ್ಯದೊಡನೆ ಆತನು ಮಹಿಷಾಸುರನನ್ನು ಹಿಂಬಾಲಿಸಿದನು. ಬಿಡಾಲ, ರುದಗ್ರ, ರಸಿಲೋಮ ಮೊದಲಾದ ಮಹಿಷಾಸುರನ ಮಿತ್ರರು ಸೈನ್ಯದೊಡನೆ ಹೊರಟರು. ಮಹಿಷಾಸುರನ ಸೈನ್ಯದ ಭಾರಕ್ಕೆ ಭೂಮಿ ತತ್ತರಿಸಿತು. ದೇವಿಯು ಮಹಿಷಾಸುರನಿಗೆ ಎದುರಾದಳು. ದೇವತೆಗಳೆಲ್ಲರೂ ದೇವಿಯನ್ನು ಅನುಸರಿಸಿ ಆಕೆಯ ಬಳಿ ನಿಂತರು. ದೇವಿಯು ಮಹಿಷಾಸುರನ ಸೈನ್ಯದ ಮೇಲೆ ದಿವ್ಯ ಬಾಣಗಳ ಮಳೆಯನ್ನೇ ಸುರಿಸಿದಳು. ಆಗ ರಾಕ್ಷಸರು ಈಕೆಯು ಸಾಮಾನ್ಯ ಸ್ತ್ರೀಯಲ್ಲ ಎಂದುಕೊಂಡು ದೇವಿಯ ಮೇಲೆ ಅಸ್ತ್ರ ಪ್ರಯೋಗ ಮಾಡಿದರು. ದೇವಿಯು ಅವರ ಶಸ್ತ್ರಾಸ್ತ್ರಗಳನ್ನೆಲ್ಲ ಕ್ಷಣಾರ್ಧದಲ್ಲಿ ತುಂಡರಿಸಿದಳು. ದೇವತೆಗಳೇ, ನೀವು ಇಲ್ಲಿ ನಿಲ್ಲಬೇಡಿ, ಆಕಾಶದಲ್ಲಿ ನಿಂತು ದೈತ್ಯ ಸಂಹಾರ ಮಾಡುವುದನ್ನು ನೋಡಿ ಎಂದಳು. ದೇವಿಯ ಬಾಣ ಪ್ರಯೋಗದಿಂದ ರಾಕ್ಷಸರ ಸೊಕ್ಕು ಮುರಿಯಿತು, ಸೈನ್ಯ ನಾಶವಾಯಿತು. ರಾಕ್ಷಸ ವೀರರ ಆಕೆಯ ಬಾಣಗಳಿಂದ ತಲ್ಲಣಿಸಿ ಹೋದರು. ಉಳಿದ ರಾಕ್ಷಸ ಸೈನ್ಯಕ್ಕೆ ಹಿನ್ನಡೆಯಾಯಿತು. ಆಗ ಚಕ್ಷುರನೆಂಬ ದೈತ್ಯನು ದೇವಿಯ ಕೈಕಾಲುಗಳನ್ನು ಕಟ್ಟಿಹಾಕಿ ಎಂದು ಗರ್ಜಿಸಿದನು. ದೇವಿಯು ಬಾಣದ ಮಳೆಯನ್ನೇ ಸುರಿಸಿದಳು. ರಕ್ತದ ಕೋಡಿ ಹರಿಯಿತು. ರಕ್ತದ ಕೆಸರಿನಲ್ಲಿ ರಾಕ್ಷಸರ ರಥಗಳು ಹೂತು ಹೋದವು. ರಾಕ್ಷಸರ ತಲೆಗಳೇ ಪಾತ್ರೆಗಳಂತೆ, ರಕ್ತವೇ ತುಪ್ಪ. ಅವರ ಪಿತೃಗಳಿಗೆ ಇದೇ ದರ್ಪಣವಾಯಿತು. ರಣಭೂಮಿಯ ಸಂಭ್ರಮವನ್ನು ವರ್ಣಿಸಲು ಅಸಾಧ್ಯವಾಯಿತು. ದೇವತೆಗಳೆಲ್ಲರೂ ದೇವಿಗೆ ಜಯವಾಗಲಿ, ನೀನು ಬೇಗ ಮಹಿಷಾಸುರನನ್ನು ಸಂಹರಿಸು, ಇದೇ ನಿನಗೆ ನಮ್ಮ ನಮನ ಎಂದು ಕೈಜೋಡಿಸಿ ನಮಸ್ಕರಿಸಿದರು. ದೇವಿಯು ಉಗ್ರರೂಪ ತಾಳಿ ರಾಕ್ಷಸರನ್ನ ನಾಶಗೈದಳು. ಕೆಲವರು ಮಹಿಷಾಸುರನಿಗೆ ಸುದ್ದಿ ತಲುಪಿಸಲು ಪಲಾಯನ ಮಾಡಿದರು. ಆಗ ಬಿಡಾಲ ಎಂಬ ದೈತ್ಯನು ತನ್ನ ಗೆಳೆಯನ ಸಾವಿನ ಸೇಡನ್ನು ತೀರಿಸಿಕೊಳ್ಳಲು ದೇವಿಯ ಮೇಲೆ ಆಕ್ರಮಣಗೈದನು. ಬಿಡಾಲ ಎಂಬ ಅಸುರನು ಸಿಂಹದ ಮೇಲೆ ಮೊದಲು ಬಾಣ ಪ್ರಯೋಗ ಮಾಡಿದನು. ಸಿಂಹವು ಅವನ ಬಾಣಗಳನ್ನು ನುಂಗಿತು. ದೇವಿಯು ಅವನ ವಾಹನವಾದ ಆನೆಯನ್ನು ಸಂಹರಿಸಿದಳು. ಇದರಿಂದ ಕೋಪಗೊಂಡ ಅಸುರನು ದೇವಿಯನ್ನು ಮುಷ್ಟಿಯಿಂದ ಹೊಡೆದನು. ದೇವಿಯು ತನ್ನ ತ್ರಿಶೂಲದಿಂದ ಅವನನ್ನು ತಿವಿದಳು.
ಬಿಡಾಲ ಎಂಬ ರಾಕ್ಷಸನು, ದೇವಿ ಯುದ್ಧ ಸಾಕು, ನೀನು ಹೊರಡು ಎಂದನು. ದೇವಿಯು, ನನ್ನ ಪ್ರತಿಜ್ಞೆ ಇನ್ನೂ ಮುಗಿದಿಲ್ಲ. ಮಹಿಷಾಸುರನ ಸಂಹಾರದ ನಂತರವೇ ನನ್ನ ಕಾರ್ಯ ಮುಗಿಯುತ್ತದೆ. ನಾನು ಮಹಿಷನ ಕುಲವನ್ನೇ ನಾಶಗೊಳಿಸುತ್ತೇನೆ ಎಂದು ನುಡಿದಳು. ಬಿಡಾಲನು ಕೋಪದಿಂದ ದೇವಿಯ ಮೇಲೆ ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸಿದನು. ಇದರಿಂದ ಬ್ರಹ್ಮಾಂಡವೇ ತಲ್ಲಣಿಸಿತು. ದೇವತೆಗಳು ಹೆದರಿದರು. ಅಷ್ಟ ದಿಕ್ಪಾಲಕರ ಪಟ್ಟಣವು ನಾಶವಾಯಿತು. ಸಾಗರವು ಅಲ್ಲೋಲ ಕಲ್ಲೋಲವಾಯಿತು. ಸಾಗರಗಳು ಬತ್ತಿ ಹೋದವು. ಬ್ರಹ್ಮಾಸ್ತ್ರದ ತೇಜಸ್ಸಿನ ಸಿಲುಕಿ ಗಾಳಿ ಸ್ತಬ್ಧವಾಯಿತು. ಆಗ ಕರುಣಾಕರಳಾದ ದೇವಿಯು ಬ್ರಹ್ಮಾಸ್ತ್ರವನ್ನು ತನ್ನ ತೋಳಬಂದಿಯಾಗಿ ತೊಟ್ಟಳು. ಬಿಡಾಲನು ಮತ್ತೆ ಮುಷ್ಟಿಯುದ್ಧವನ್ನು ಆರಂಭಿಸಿದನು. ದೇವಿಯು ಇನ್ನು ಈ ದೈತ್ಯನನ್ನು ಬಿಡಬಾರದು ಎಂದೆಣಿಸಿ ತ್ರಿಶೂಲದಿಂದ ಅವನ ಎದೆಯನ್ನು ಬಗೆದು ಕೊಂದಳು. ಉಳಿದ ರಾಕ್ಷಸರನ್ನು ಕ್ಷಣಾರ್ಧದಲ್ಲಿ ದೇವಿಯು ಕೊಂದು ಹಾಕಿದಳು. ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತು, ಹೇ ಜಗನ್ಮಾತೆ ಶಾಂಭವಿ, ನಿನಗೆ ಜಯವಾಗಲಿ ಎಂದು ಸ್ತೋತ್ರ ಮಾಡಿದರು. ಹೀಗೆ ಮಹಿಷಾಸುರನ ಆಪ್ತ ರಾಕ್ಷಸರು ಸೈನ್ಯ ರಥ ವಾಹನಾದಿಗಳು ನಾಶವಾದವು. ಉಳಿದವರು ದಿಕ್ಕಾಪಾಲಾಗಿ ಓಡಿದರು. ಮಹಿಷಾಸುರನು ತನ್ನ ಮಿತ್ರರ ಸಾವಿನಿಂದ ಮಹಾಕೋಪದಿಂದ ಕೋಣದ ರೂಪವನ್ನು ತಾಳಿ ಬಾಲವನ್ನೆತ್ತಿ ಅಪ್ಪಳಿಸುತ್ತಾ ನುಗ್ಗಿದನು. ಆ ರಭಸಕ್ಕೆ ಭೂಮಿ ಸಾಗರಗಳು ಒಂದಾದವು. ಅವನ ಕಣ್ಣಿನಿಂದ ಹೊರಟ ಬೆಂಕಿಯ ಕಿಡಿಗಳು ಎಲ್ಲ ಕಡೆ ಹರಡಿತು. ದೇವತೆಗಳು ಮಹಿಷಾಸುರನನ್ನು ದೇವಿಯು ಸಂಹಾರ ಮಾಡುವುದನ್ನೇ ಆತಂಕ ಭಯಗಳಿಂದ ನಿರೀಕ್ಷಿಸುತ್ತಿದ್ದರು. ಮಹಿಷಾಸುರನು ನೇರವಾಗಿ ದೇವಿಯ ಬಳಿಗೆ ಹೋದನು. ಅವನ ಭಯಂಕರವಾದ ಗರ್ಜನೆಗೆ ದೇವಿಯ ವಾಹನ ಸಿಂಹವು ಕ್ಷಣಕಾಲ ಹೆದರಿದಂತಾಯಿತು. ಅವನ ನಡಿಗೆಗೆ ಬ್ರಹ್ಮಾಂಡವೇ ನಡುಗಿ ಏರುಪೇರಾಯಿತು. ಇದರಿಂದ ಸಾಗರವು ಸ್ತಬ್ಧವಾಯಿತು. ಮಹಿಷಾಸುರನು ಸಾವಿರಾರು ಸೈನ್ಯದೊಡನೆ ದೇವಿಯ ಮೇಲೆ ಆಕ್ರಮಣ ಮಾಡಿದನು. ಮಹಿಷಾಸುರನು ಶರಪಂಜರವನ್ನು ನಿರ್ಮಿಸಿ ದೇವಿಯನ್ನು ಬಂಧಿಸಲು ಯೋಚಿಸಿದನು. ದೇವಿಯು ಮಹಿಷಾಸುರನ ಬಾಣಗಳನ್ನು ತನ್ನ ಖಡ್ಗದಿಂದ ತುಂಡರಿಸಿ ಅವನು ಬೀಸಿದ ಪಾಶವನ್ನು ಕತ್ತರಿಸಿದಳು. ಮಹಿಷನು ಖಡ್ಗವನ್ನು ಬೀಸಿದನು. ದೇವಿಯು ವಾಹನವಾದಂತಹ ಸಿಂಹವನ್ನು ಅಸುರನು ಘಾತಿಸಲು ಪ್ರಯತ್ನಿಸಿದನು. ಅದನ್ನು ತಪ್ಪಿಸಿದ ದೇವಿಯು ಅವನ ವಾಹನವಾದ ಮಹಾನ್ ಗಜವನ್ನು ಸಿಂಹದಿಂದಲೇ ಸೀಳಿಹಾಕಿಸಿದಳು. ಮಹಿಷಾಸುರ ಮತ್ತು ದೇವಿಯ ನಡುವೆ ಭೀಕರವಾದ ಯುದ್ಧ ಬಹುಕಾಲ ನಡೆಯಿತು. ದೇವಿಯು ಶೂಲ, ಚಕ್ರ, ಕೊಡಲಿ, ಬಾಣ, ಗದೆ, ವಜ್ರಾಯುಧಗಳಿಂದ ಅಸುರನನ್ನು ಘಾತಿಸಿದಳು. ಹೀಗೆ ಸಾಗಿದ ಯುದ್ಧವನ್ನು ನೋಡಲು ದೇವತೆಗಳು ಆಕಾಶ ಮಾರ್ಗದಲ್ಲಿ ನಿಂತರು.
ಸಿಂಹವಾಹಿನಿಯಾಗಿ ಪ್ರಕಟಗೊಳ್ಳುವ ಆದಿಮಾಯೆ ಮಹಿಷಾಸುರನನ್ನು ಸಂಹರಿಸಿದಳು. ಮಹಿಷಾಸುರನನ್ನು ಸಂಹರಿಸಿದ ನಂತರ ತಾಯಿ ಜಗನ್ಮಾತೆ ಮಹಿಷಾಸುರ ಮರ್ದಿನಿಯಾಗಿ ಭಕ್ತರ ಹೃದಯ ಮಂದಿರದಲ್ಲಿ ನೆಲೆಸುತ್ತಾಳೆ. ದೇವಿಯು ಮಹಿಷನನ್ನು ಸಂಹರಿಸಿದ ನಂತರ ಎಲ್ಲ ದೇವತೆಗಳು ಆಕೆಯನ್ನು ಬಗೆ ಬಗೆಯಾಗಿ ಸ್ತುತಿಸಿದರು. ಹೇ ಜಗನ್ಮಾತೆ, ಪ್ರಕೃತಿ ರೂಪಿಣಿ ಪರಾಂಬಿಕೆ, ಸಕಲ ಜೀವಿಗಳ ಶಕ್ತಿರೂಪಿಣಿ, ಮಾತೃರೂಪಿಣಿ, ವಿದ್ಯಾರೂಪಿಣಿ, ಬುದ್ಧಿರೂಪಿಣಿ, ಶಕ್ತಿರೂಪಿಣಿ, ಲಜ್ಜಾರೂಪಿಣಿ, ಮತಿರೂಪಿಣಿ, ಪ್ರಜ್ಞಾರೂಪಿಣಿ, ತೇಜೋರೂಪಿಣಿ, ಕೀರ್ತಿರೂಪಿಣಿ, ಶಿಷ್ಟರೂಪಿಣಿ, ದುಷ್ಟಶಿಕ್ಷಕಿ, ಸರ್ವವೇದಾತ್ಮಿಕೆ, ಸರ್ವಬಲ ರೂಪಿಣಿ, ಅಗ್ನಿ ಸೂರ್ಯ ಚಂದ್ರರಿಗಿಂತ ಪ್ರಕಾಶದಾಯಿನಿ ಜಗದಂಬೆ, ನೀನೇ ನಮ್ಮ ತಂದೆ ತಾಯಿ, ಬಂಧು ಮಿತ್ರ ರೂಪಿಣಿಯಾಗಿರುವೆ. ನೀನೇ ಪರಾಶಕ್ತಿ. ನಿನ್ನ ಮಹಿಮೆಯನ್ನು ವೇದಗಳು ಹೊಗಳುತ್ತವೆ, ಸಾಮಾನ್ಯರು ಅದನ್ನು ವರ್ಣಿಸಲು ಸಾಧ್ಯವಿಲ್ಲ ಎಂದರು. ಓ ತಾಯಿ, ನೀನು ಮಹಾಲಕ್ಷ್ಮಿಯಾಗಿ ಸೃಜಿಸುವೆ, ಮಹಾಸರಸ್ವತಿಯಾಗಿ ಚೇತನಾಶಕ್ತಿ ನೀಡುವೆ, ಕಾಲಾಂತ್ಯದಲ್ಲಿ ಮಹಾಕಾಳಿಯಾಗಿ ಸಕಲ ಜಗತ್ತಿನ ಸಂಹಾರ ಕಾರ್ಯ ಕೈಗೊಳ್ಳುವೆ. ತ್ರಿಲೋಕಗಳಿಗೂ ನೀನೇ ಆಧಾರ, ಸರ್ವ ಜೀವಗಳಿಗೂ ನೀನೇ ಗತಿ. ನಿನ್ನ ನಾಮಸ್ಮರಣೆಯಿಂದ ಪಾಪಗಳು ದೂರವಾಗುತ್ತದೆ. ನಿನ್ನ ಪೂಜೆಯಿಂದ ಅಥವಾ ನಿನ್ನ ಮಹಿಮೆಯ ಕಥೆಯನ್ನು ನಾವು ಕೇಳಿದರೆ ನಮ್ಮ ಅಂತಃಕರಣ ಶುದ್ಧಿಯಾಗುತ್ತದೆ. ನಿನ್ನ ಭಕ್ತರಿಗೆ ನಿನ್ನ ಶ್ರೀರಕ್ಷೆ ಯಾವಾಗಲೂ ಇರುತ್ತದೆ. ನಿನ್ನ ಭಕ್ತರಿದ್ದ ಕಡೆಗೆ ನೀನೇ ಹೋಗಿ ಸನ್ನಿಹಿತಳಾಗಿ ಅವರನ್ನು ಕಾಯುವೆ. ಓ ತಾಯಿ, ನೀನು ನೆಲ, ಜಲ, ಗಿರಿ, ವನ, ಪರ್ವತ, ಅರಣ್ಯ ಆಪತ್ತುಗಳಲ್ಲಿ ಭಕ್ತರನ್ನ ರಕ್ಷಿಸುವೆ. ಸದಾ ಶತ್ರು ಸಂಹಾರಕ್ಕಾಗಿ ನೀನು ಖಡ್ಗಧಾರಿಣಿಯಾಗಿ ಸಂಚರಿಸುವೆ. ಭಕ್ತರ ಸಜ್ಜನರ ಹಿತವನ್ನ ನೀನು ಸದಾ ರಕ್ಷಿಸುವೆ. ಓ ಮಹಿಷಮರ್ದಿನಿ, ನಿನ್ನ ಮಹಿಮೆ ಅನಂತ ಅಪಾರವಾಗಿದೆ. ನೀನು ಸಕಲ ಲೋಕವಂದಿತಳಾಗಿರುವೆ. ಹೇ ಗೌರಿ ನಾರಾಯಣಿ, ನಿನ್ನ ನಾಮಸ್ಮರಣೆಯಿಂದಲೇ ಶತ್ರುಗಳು ನಾಶವಾಗುವರು. ತಾಯಿ ದುರ್ಗಾಮಾತೆಯ ನಾಮಸ್ಮರಣೆಯಿಂದಲೇ ಶತ್ರುಗಳು ಮಿತ್ರರಾಗುವರು. ತಾಯಿ ಜಗನ್ಮಾತೆಯ ನಾಮಸ್ಮರಣೆಯಿಂದಲೇ ಋಣ ರೋಗಾದಿಗಳು ನಿವಾರಣೆಯಾಗುತ್ತವೆ. ದುಷ್ಟ ಮಹಿಷಾಸುರನನ್ನು ವಧಿಸಿದ ಈ ಕಥೆಯನ್ನ ನವರಾತ್ರಿಯ 9 ದಿನಗಳಲ್ಲಿ ಮಂಗಳವಾರ, ಶುಕ್ರವಾರ, ಅಷ್ಟಮಿ, ನವಮಿ ಹಾಗೆ ಹುಣ್ಣಿಮೆ ಅಮಾವಾಸ್ಯೆಗಳಂದು ಯಾರೆಲ್ಲ ಶ್ರದ್ಧಾಭಕ್ತಿಯಿಂದ ಈ ಕಥೆಯನ್ನ ಕೇಳುವರೋ ಅಥವಾ ಪಠಿಸುವವರೋ ಅಂಥವರಿಗೆ ಕಾರ್ಯಸಿದ್ಧಿ, ಧನಲಾಭ, ದುಶ್ವಪ್ನನಾಶ ಮೊದಲಾದ ಫಲಗಳುಂಟಾಗುತ್ತವೆ ಎಂದು ಹೇಳಿದರು.
ದೇವಿ ಮಹಾತ್ಮೆಯ ಒಂದು ಭಾಗವಾದ ಈ ಕಥೆಯನ್ನು ಕೇಳಿದ ನಿಮಗೆಲ್ಲರಿಗೂ ತಾಯಿ ಜಗನ್ಮಾತೆ ದುರ್ಗಾ ಮಾತೆ ಪ್ರತಿಯೊಬ್ಬರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಬೇಡ್ಕೊಳ್ಳುತ್ತಾ, ಮುಂದಿನ ವಿಡಿಯೋದಲ್ಲಿ ಚಂಡಮುಂಡರನ್ನು ಕೊಂದು ಚಾಮುಂಡಿ ಹೇಗೆ ಎನಿಸಿಕೊಂಡಳು ಅಂತ ವಿಡಿಯೋದೊಂದಿಗೆ ನಿಮ್ಮೊಂದಿಗೆ ಬರ್ತೀನಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಯಾರಿಗೆಲ್ಲ ವಿಡಿಯೋ ಲೈಕ್ ಆಯಿತು ದಯವಿಟ್ಟು ಲೈಕ್ ಕೊಡಿ. ಹಾಗೆ ಸಬ್ಸ್ಕ್ರೈಬ್ ಆಗದಲ್ಲೇ ಯಾರೆಲ್ಲ ವಿಡಿಯೋ ನೋಡ್ತಾ ಇದ್ದೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಹೇಳ್ತಾ ವಿಡಿಯೋ ಮುಗಿಸ್ತಾ ಇದ್ದೀನಿ.